ನಮಸ್ಕಾರ ವೀಕ್ಷಕರೇ, ಪುಟ್ಟರಾಜ ಮ್ಯೂಸಿಕ್ ಸ್ಟುಡಿಯೋ ಗದಗದ ಈ ಸಂಗೀತಮಯ ಲೋಕಕ್ಕೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸಂಗೀತದ ಸಾಗರದಲ್ಲಿ ಮುಳುಗೆದ್ದು ಅದರ ಆಳವನ್ನು ಅರಿಯಲು ನಾವು ಸದಾ ನಿಮ್ಮೊಂದಿಗೆ ಇರುತ್ತೇವೆ. ನಮ್ಮ ಈ ಪ್ರಯತ್ನಕ್ಕೆ ನಿಮ್ಮ ಬೆಂಬಲ ಸದಾ ಇರಲಿ. ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನೀವು ಸಂಗೀತದ ಈ ಪಯಣದಲ್ಲಿ ನಮ್ಮೊಂದಿಗೆ ಕೈಜೋಡಿಸಬಹುದು. ನಿಮ್ಮ ಪ್ರೀತಿ ಮತ್ತು ಪ್ರೋತ್ಸಾಹವೇ ನಮಗೆ ಮುಂದಿನ ವಿಡಿಯೋಗಳನ್ನು ಮಾಡಲು ಸ್ಫೂರ್ತಿ. ಇಂದಿನ ಸಂಚಿಕೆಯಲ್ಲಿ ನಾವು ಬಹಳ ಮುಖ್ಯವಾದ ವಿಷಯದ ಬಗ್ಗೆ ಚರ್ಚಿಸಲಿದ್ದೇವೆ: ನಮ್ಮ ಮುದ್ದು ಮಕ್ಕಳಲ್ಲಿ ಸಂಗೀತದ ಆಸಕ್ತಿಯನ್ನು ಹೇಗೆ ಬೆಳೆಸುವುದು ಮತ್ತು ಅವರನ್ನು ಈ ಕಲಾ ಪ್ರಕಾರದಲ್ಲಿ ಪ್ರೋತ್ಸಾಹಿಸುವುದು ಹೇಗೆ ಎಂದು. ನೋಡಿ ವೀಕ್ಷಕರೇ, ಮಕ್ಕಳು ಮಣ್ಣಿನ ಮುದ್ದೆಯಂತೆ. ಅವರಿಗೆ ನಾವು ಯಾವ ಆಕಾರವನ್ನು ಕೊಡುತ್ತೇವೋ ಅವರು ಹಾಗೆಯೇ ಬೆಳೆಯುತ್ತಾರೆ. ಸಂಗೀತದ ವಿಷಯದಲ್ಲೂ ಇದು ಅಷ್ಟೇ ಸತ್ಯ. ಚಿಕ್ಕಂದಿನಿಂದಲೇ ನಾವು ಅವರಿಗೆ ಸಂಗೀತದ ಪರಿಚಯ ಮಾಡಿಸಿದರೆ ಅವರ ಮನಸ್ಸಿನಲ್ಲಿ ಅದರ ಬೀಜ ಬಿತ್ತಿದಂತಾಗುತ್ತದೆ. ಮಕ್ಕಳು ಸಹಜವಾಗಿ ಲಯ ಮತ್ತು ಸ್ವರಗಳಿಗೆ ಸ್ಪಂದಿಸುತ್ತಾರೆ. ನೀವು ಗಮನಿಸಿರಬಹುದು, ಅವರು ಆಡುವಾಗಲೋ ಅಥವಾ ಸುಮ್ಮನೆ ಕುಳಿತಿರುವಾಗಲೋ ಯಾವುದಾದರೂ ಹಾಡಿನ ಸಾಲುಗಳನ್ನು ಗುನುಗುತ್ತಿರುತ್ತಾರೆ. ಕೆಲವೊಮ್ಮೆ ತಮ್ಮದೇ ಆದ ರಾಗವನ್ನು ಸೃಷ್ಟಿಸುತ್ತಾರೆ. ಇದು ಅವರಲ್ಲಿರುವ ಸಂಗೀತದ ಸಹಜವಾದ ಆಸಕ್ತಿಯನ್ನು ತೋರಿಸುತ್ತದೆ. ಈ ಆಸಕ್ತಿಯನ್ನು ನಾವು ಗುರುತಿಸಿ ಅದನ್ನು ಬೆಳೆಸುವತ್ತ ಗಮನ ಹರಿಸಬೇಕು. ಹಾಗಾದರೆ ನಾವು ಏನು ಮಾಡಬೇಕು? ಮೊದಲನೆಯದಾಗಿ, ಮನೆಯ ವಾತಾವರಣವನ್ನು ಸಂಗೀತಮಯವಾಗಿಸಬೇಕು. ಬೆಳಿಗ್ಗೆ ಎದ್ದ ತಕ್ಷಣ ಮಧುರವಾದ ಸಂಗೀತವನ್ನು ಹಾಕಿ. ಸಂಜೆ ಊಟದ ಸಮಯದಲ್ಲಿ ಅಥವಾ ರಾತ್ರಿ ಮಲಗುವ ಮುನ್ನ ಶಾಂತವಾದ ಸಂಗೀತವನ್ನು ಕೇಳಿ. ನಿಮ್ಮ ಮನೆಯಲ್ಲಿ ಸಂಗೀತದ ಸದಾಕಾಲದ ಉಪಸ್ಥಿತಿಯು ಮಕ್ಕಳ ಮನಸ್ಸಿನ ಮೇಲೆ ಆಳವಾದ ಪ್ರಭಾವ ಬೀರುತ್ತದೆ. ವಿವಿಧ ರೀತಿಯ ಸಂಗೀತ ಪ್ರಕಾರಗಳನ್ನು ಮಕ್ಕಳಿಗೆ ಪರಿಚಯಿಸಿ. ಕೇವಲ ಒಂದು ರೀತಿಯ ಸಂಗೀತಕ್ಕೆ ಅವರನ್ನು ಸೀಮಿತಗೊಳಿಸಬೇಡಿ. ಜಾನಪದ ಗೀತೆಗಳಿರಬಹುದು, ಶಾಸ್ತ್ರೀಯ ಸಂಗೀತವಿರಬಹುದು ಅಥವಾ ಪಾಶ್ಚಿಮಾತ್ಯ ಸಂಗೀತವಿರಬಹುದು. ಪ್ರತಿಯೊಂದು ಪ್ರಕಾರದಲ್ಲೂ ತನ್ನದೇ ಆದ ಸೊಗಡಿದೆ ಮತ್ತು ಅದನ್ನು ಮಕ್ಕಳು ಅರಿತುಕೊಳ್ಳಬೇಕು. ಮಕ್ಕಳು ಯಾವುದಾದರೂ ವಾದ್ಯವನ್ನು ನುಡಿಸಲು ಆಸಕ್ತಿ ತೋರಿಸಿದರೆ ಅವರನ್ನು ಖಂಡಿತವಾಗಿಯೂ ಪ್ರೋತ್ಸಾಹಿಸಿ. ಅದು ಆಟಿಕೆಯ ವಾದ್ಯವಾದರೂ ಪರವಾಗಿಲ್ಲ. ಅವರ ಆಸಕ್ತಿಯನ್ನು ಗಂಭೀರವಾಗಿ ಪರಿಗಣಿಸಿ ಮತ್ತು ಅವರಿಗೆ ಸಾಧ್ಯವಿರುವ ಸೌಲಭ್ಯಗಳನ್ನು ಒದಗಿಸಿ. ಒಂದು ವೇಳೆ ಅವರು ಸಂಗೀತ ಕಲಿಯಲು ಬಯಸಿದರೆ ಒಳ್ಳೆಯ ಶಿಕ್ಷಕರನ್ನು ಹುಡುಕಿ ಅವರಿಗೆ ತರಗತಿಗಳನ್ನು ಏರ್ಪಡಿಸಿ. ಅತ್ಯಂತ ಮುಖ್ಯವಾದ ವಿಷಯವೆಂದರೆ ತಾಳ್ಮೆ ಮತ್ತು ಪ್ರೋತ್ಸಾಹ. ಮಕ್ಕಳು ಕಲಿಯಲು ಸಮಯ ತೆಗೆದುಕೊಳ್ಳುತ್ತಾರೆ. ಕೆಲವೊಮ್ಮೆ ಅವರು ನಿರುತ್ಸಾಹಗೊಳ್ಳಬಹುದು. ಅಂತಹ ಸಮಯದಲ್ಲಿ ನೀವು ಅವರ ಬೆನ್ನಿಗೆ ನಿಂತು ಅವರನ್ನು ಹುರಿದುಂಬಿಸಬೇಕು. ಅವರ ಸಣ್ಣ ಸಾಧನೆಗಳನ್ನು ಸಹ ಗುರುತಿಸಿ ಅವರನ್ನು ಅಭಿನಂದಿಸಬೇಕು. ಅವರನ್ನು ಎಂದಿಗೂ ಬೇರೆಯವರೊಂದಿಗೆ ಹೋಲಿಸಬೇಡಿ. ಪ್ರತಿಯೊಬ್ಬ ಮಗುವಿನ ಕಲಿಕೆಯ ವೇಗವು ವಿಭಿನ್ನವಾಗಿರುತ್ತದೆ ಎಂಬುದನ್ನು ನೆನಪಿಡಿ. ಸಂಗೀತ ಕೇವಲ ಒಂದು ಕಲೆಯಲ್ಲ, ಅದು ಮಕ್ಕಳ ವ್ಯಕ್ತಿತ್ವವನ್ನು ರೂಪಿಸುವ ಒಂದು ಸಾಧನ. ಏಕಾಗ್ರತೆ, ಶಿಸ್ತು ಮತ್ತು ಸೃಜನಶೀಲತೆಯಂತಹ ಗುಣಗಳನ್ನು ಸಂಗೀತದ ಅಭ್ಯಾಸದಿಂದ ಮಕ್ಕಳು ಕಲಿಯುತ್ತಾರೆ. ಹಾಗಾಗಿ ಅವರ ಸಂಗೀತದ ಆಸಕ್ತಿಯನ್ನು ಬೆಂಬಲಿಸುವುದು ಅವರಿಗೆ ನೀವು ನೀಡುವ ಒಂದು ಅಮೂಲ್ಯವಾದ ಕೊಡುಗೆ.
ಮುಂದಿನ ಸಂಚಿಕೆಯಲ್ಲಿ ಮಕ್ಕಳ ಸಂಗೀತ ಅಭ್ಯಾಸಕ್ಕೆ ಸಂಬಂಧಿಸಿದ ಇನ್ನೂ ಕೆಲವು ಉಪಯುಕ್ತ ಸಲಹೆಗಳೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗಲಿದ್ದೇವೆ. ಅಲ್ಲಿಯವರೆಗೆ ನಮ್ಮ ಚಾನೆಲ್ ಅನ್ನು ವೀಕ್ಷಿಸುತ್ತಾ ಇರಿ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ನಿಮ್ಮ ಬೆಂಬಲಕ್ಕೆ ನಾವು ಸದಾ ಚಿರೋಣಿ. ಧನ್ಯವಾದಗಳು.